ನಮವೇನು ಕಲ್ಪೊಡು ಅನುಕರಣೆ ಮಲ್ಪೊಡು ಬೊಡ್ಚಾಂದೇನು ಕಲ್ಪನತ್ತು ಬೋಡ್ತಿನೇನು ಮಲ್ಪೊಡು ಐಕ್ಯ ಮಲ್ಪನೆ. ಈ ರೀತಿದ ಕ್ರಮ ನಮ್ಮ ಉಲ್ಲ ಅಣ್ಣನ ಭಾರಿ ಖುಷಿಯಾದ ಪ್ರಾಕೃತಿಕ ಕಲ್ಲು ಒಂಜಿ ಬದಲಾವಣೆ ಸಾಧ್ಯ ಅಣ್ಣ ಮಲ್ತಂಡೆ ದಾಯಕೆಂಡ ಒವೇ ಪ್ರಾಕೃತಿಕ ದೈವದ ಪ್ರಾಕೃತಿಕ ಬಂಧನ ಇಪ್ಪರೆ ಬಂಧನ ಅವು ದೀಪನೆ ಗುಳಿಗನ ಓಲ ಐಕ್ ಸಿಮೆಂಟ್ ಬಾರ್ದು ಬಂಧನ ಮಲ್ಪರೆಜ್ಜಿ ಆ ಬಂಡ ಅವು ಬಂಡ ಇರೆಗೆಂಚಿನ ಚರ ಪ್ರತಿಷ್ಠೆ ಅಂತ ಪನ್ಪರೆ ಐಕ್ ಪನ್ಪನ ಚರ ಒಂಜಿ ರಡ್ಡನೇದಾದ ಕುಡುಂಜಿ ಸಂಗತಿದಾದ ಗಂಡ ನರಮಾನಿ ಕುಲ್ಲುನ ಜಿಡ್ಡೆಗೆ ನಾಲ್ಕ ಧರ್ಮ ಅರ್ಥ ಕಾಮ ಮೋಕ್ಷ. ದೈವ ಕುಲ್ಲುನ ಜಿಡ್ಡೆಗೆ ಮೂಜಿಕಾರ ಮೂಲ ನಾಲ್ಕು ಅರ್ಥ ಏನು ಗೊತ್ತು ಜಿಮಂತ ಇಂಚಿನ ಕ್ರಮನದಾದನ ಎಂಕಲ್ ಅಲ್ಪ ಮೂಜಿಕಾರ ಆಯ್ತು ಅರ್ಥ ಎದುರ್ದವು ಸಾನ್ನಿಧ್ಯದ ಶಕ್ತಿ, ಕುಡೊಂಜಿ ಕುಟುಂಬದ ಭಕ್ತಿ, ಕುಟೊಂಜಿ ಕಡೀಶ ಮಕ್ಕಳನ್ನ ನಿಯಮನಿಷ್ಠೆ ಅನ್ನರ್ಥ. ಎದುರ್ದ ಸಾನ್ನಿಧ್ಯದ ಶಕ್ತಿ ಬಂಡ ದಾದ, ಸಾನ್ನಿಧ್ಯದ ಶಕ್ತಿ ಬಂಡ ದಾದಕೆಂಡ, ಸಾನ್ನಿಧ್ಯದ ಶಕ್ತಿ ಬಂಡ ದಾದಕೆಂಡ ಮಣ್ಣೇ ಆದಿಪ್ಪು, ಕಾಂಕ್ರೀಟ್ ಆದಿಪ್ಪಡೆ, ಇಂಟರ್ಲಾಕ್ ಆದಿಪ್ಪಡೆ, ಓಲ ಪಾಡ್ರೆ ಬಲ್ಲಿ ಒಂಜಿ ಅರ್ಜೆಂಟ್ ಏರಾವರಿ ಬತ್ತೆ ಬುಲ್ತೊಂದು ಬತ್ತೆ ಆ ಎನ್ನ ಕೈಕಂಜಿ ಗಿಂಚಾಂಡು ಅಪ್ಪೇ ಕೊರತಿ ಕಾಪುಲುಂಡ ಗಂಧ ನಾಡ್ರೆ ಗಂಧ ದಿಕ್ಕುಂಡ ಮಣ್ಣನೇ ಬುಡಡ್ಡದು ಬಾಡು ಪನ್ಪುನೆ ಮನ್ನೆ ಅವು ಮಣ್ಣುದಾತ ಪವಿತ್ರ ಓಲತ್ ಐಕ ಪಡ್ಪುನೆ ಸಾನ್ನಿಧ್ಯ ದೈವದ ನುಡಿಕಟ್ಟುಂಡು ಯಾನು ಬಲತಕಾರ ಉಂಗುಷ್ಟ ಊರ್ದು ಮೂಡಾಯಿಗೆ ಮೋನೆ ಪಾಡ್ದು ದಲಾದಿಗೆ ಬೇರೆ ಪಾಡ್ದು ಕೊರ್ನಂಚುತ ನುಡಿ ಅವು ಸುನ್ನದ ಬಟ್ಟ ಇಮ್ಮಿತ್ತ ಕಾಂಕ್ರೀಟ್ ಬೂರ್ರೆ ಹಾಕೊಂಡ ಕಾರಣ ಆ ಬಲಿಪುಂಡ ಮಣ್ಣೆ ಅವಡು ದೈವದ ನುಡಿ ಅವು ಚಾಕಿರಿ ಮಲ್ಪುನ ಕಲಿಗಳ ಸಂಪು ದೈವ ಬಂಡ್ರೆಂಡು ಸಂಪುಲ್ಲ ಜಾಗೆ ವೈಪುಲ್ಲ ಸೀಮೆ ನೀರುಗಳ ನೀರುಗಳ ಇನೆ ಅನ್ಕೊಂಡವರು ಒಂದು ಸಂಪುಲ್ಲ ಜಾಗೆ ಎಲ್ಲ ನಟ ಮಧ್ಯಾಹ್ನ ದುಂಬು ಕೊಂಚ ಪೂಜೆ ಅಲ್ಬೇರೆ ಬಲೆಗೆ ಅವಳು ಉಂತುನ ಒಡ್ಚಿನ ಬಲಿಪು ಗಂಧ ಅಡೆ ಉಷ್ಣೊಲ್ಲ ಸೀಮೆ ಉಷ್ಣೊಲ್ಲ ಜಾಗೆ ನೂಕುಲ್ಲ ಸೀಮೆ ಸರಿ ವಿರುದ್ಧ ಹೈಕ್ ಬೋರ್ಡಾದ ಅವಳು ನಮ್ಮ ಮಣ್ಣೇ ಬುಡೋಡು ಹಬ್ಬ ಇಟ್ಟು ಪಂತಿ ಬರ್ಪುಂಡತ್ತ ಅವು ಬರ್ಪುಂಡತ್ತ ಅವೇನು ಕೆತ್ತೆರೆ ಜನ ಇಜ್ಜತ್ತ. ಆ ದುಂಬದ ಕಾಲಡು ಬುಟ್ಟಿ ಎಂದು ಪದ್ಧತಿ ಇತ್ತನು. ಆ ದೈವ ನಮ್ಮಂದ ಅವಳ ಈ ಪ್ರದೇಶದ ಏಲ್ಯ ಪ್ರಾಯ ಅಲ್ಪ ಪ್ರಾಯ ಜವಣಿಯರ ಬರಡು ಆ ಎಂಕಲ್ನ ಕೊರತಿನ ಜಾಗೆ ಕೊರ್ತೆಪ್ಪುಗ ದೆಪ್ಪುಗ ನಿರ್ಮಲ ಅನ್ಪುಗ ಎತ್ತಿಗ ಐಕ್ ನಮ್ಮ ದುಂಬದ ಕಾಲಡು ಬುಟ್ಟಿ ಎಂದು ಬುದಾರ ಇತ್ತೆ ಕನ್ನಡಡು ಆ ಸಂಸ್ಕೃತ ಶ್ರಮದಾನ ಅಂತ ಬುದಾರ. ಅವು ಅಂಚೆ ಮಲ್ತಂಡ ಮಾತ್ರ ನಮ್ಮಂದಾಪಿನಿ ಇಜಿಂದ ವಾರನ ಭಟ್ರೇನ ಸಾಯಿ ನಾರಾಯಣ ಭಟ್ರೇನ ಅವಲ್ತ ಸಂಸ್ಥದ ಅವೇರ್ನ ನಮ್ಮ ಪೋಕ ಹಾ ಪ್ರಸಾದ ತೊಂಬತ್ತಂಡೆ ನಮ ಏತು ಪೊರ್ಲದ ದೊಂಪ ಚಪ್ಪರ ಏತು ಖುಷಿಯಾಗು ಏತು ಪೊರ್ಲದ ಕೊಡಿಯಡು ಇಂಚಾಂಡ ಮಾತ್ರ ದೈವ ಸಾನ್ನಿಧ್ಯ ಪುರ್ತುಲೆ ಅವಳು ತಿರಿತ ಮೇಲೆ ಏತು ಪೊರ್ಲು ಏನವಳು ಮಿತ್ತು ದೀತಿನ ಬಲಿತ ಪುರ ಪೊರ್ಲುದು ಏತು ಪೊರ್ಲದ ಅಲಂಕಾರ ಆರ್ನೊಂಜಿ ಶಿಸ್ತೆಂಚಿನ ನೇಮ ಕಟ್ಟಣ ತೂನಗ ನಂಗೆ ಭಾರಿ ಖುಷಿಯಾಪುಂಡೊಂದು ನೆಟ್ಟುಪ್ಪುನು ಸಾನ್ನಿಧ್ಯ ಅಂದು ಐಕ್ಯ ಪಣಪನಿ ಕಟಿ ಇಸ ಮಕ್ಕಳನ್ನು ನಿಯಮನಿಷ್ಠೆ ದುಶ್ಚಟ ಮುಕ್ತಾದಿಪ್ಪೊಡು, ಬೊಕ್ಕರೆಗೆ ಮೋನೆ ತಕ್ಕ ನುಡಿಬರ್ರೆ ಬಲ್ಲಿ, ಸಾನ್ನಿಧ್ಯಕ್ಕೂ ಸರಿಯಾದ ಪಾತೆರು. ಈ ರೀತಿ ಇಪ್ಪನಂಚುತ್ತನ ಕ್ರಮಕುಲು ದೈವದ ನುಡಿಕಟ್ಟು. ಅಪಣ್ಣ ಕುಟುಂಬದ ಭಕ್ತಿ ಅಂಚ ದೈವವನ್ನ ಕಾರಮಿತ್ತು ಕಾರವಾಡ್ನು ಓಲಾಲು ತುಪಿನಿ ಮೀಸೆ ಬೂಜುನು ನಮ್ಮ ವರ್ಧದವಿನ್ ಅತ್ತು ದೈವದೆದುರು ಶರಣಾಗತಿದ ಭಕ್ತಿಯೇ ನಂಗೆ ಭಾರಿ ಮುಖ್ಯ. ಪ್ರಹ್ಲಾದ ದೇವರು ನರಸಿಂಹನ ಎದುರು ಕುಲ್ಲು ಅರಣ ಪೋಡಿಗೆ ಅವನು ಮಾತೆಲ್ಲ ಬಂಡೇರ್ಡ ಆರು ಮಂದಿನೇ ಅಂಕದ ಹೆಂಗದಾಲ ಪೋಡಿಗೆ ಆರ್ನ ಮೆತ್ತನದ ಪಾದದ ಕೊಂಬೆರೆಲ್ದ ಮಿತ್ತುಂಡ ಅಘನಾಶಿನಿ ಆಯನ ಗಂಗೆ ಹುಟ್ಟಿನ ಜಾಗೆವು ಹಾರ್ತು ಮೀನಿ ಕಾರನೇ ನಮ್ಮ ಇಂಚಗುಲ್ಲು ನತ್ತು ಅಡೆ ಮುಟ್ಟ ಶರಣಾಗತಿ ಇತ್ತಂಡ ಮಾತ್ರ ದೈವ ಅನುಗ್ರಹ ಅಂದ ಲೆಕ್ಕ. ಯಾಂ ಬಂದ್ಬನೆ ಅಂಚ ಇತ್ತಂಡ ಮಾತ್ರ ದೈವದ ಅನುಗ್ರಹ ನಂಗೆ ತಿಕ್ಕರೆ ಸಾಧ್ಯತೆ ಅಂದ್ರೆ ಎಣ್ಣು ಬಂದ್ಬನ್ ಇಂಚ ನಿರ್ಮಲ ಸಾನ್ನಿಧ್ಯಳು ಪುರ ಇಂಚ ಆವಳು ಇಂಚ ಅಂಡ ಮಾತ್ರ ನಂಗೆ ಆ ಸಾನ್ನಿಧ್ಯಳು ನಂಗೆ ಶಕ್ತಿಲು ಬರ್ಕೊಂಡು ಆ ಶಕ್ತಿ ನಂಗೆ ಇಂಬಾದ ಅನುಗ್ರಹ ಸಾಧ್ಯತೆ ಉಂಟು. ನಾ ಕೇರಿದ ಒಂಜಿ ಪಾತೆರ ಬಣ್ಣದ ಪಾತೆರದ ವಿರಮಿಸವೆ. ದೈವದ ಕೊಡಿಯಟ್ಟು ಮಾತೆಲ್ಲ ಒಂಚೂರು ತೆರಿನ ಕುಲುಪೊಡು ಚಾಕಿರ ವಾದ್ಯದ ಕಲಾಕ ಕೂಡ ಒಂಜಿ ಗೊತ್ತಿಪ್ಪೊಡು ನಿಕುಲ್ಲ. ದೈವದ ಕೊಡಿಯಟ್ಟು ದೈವ ಒಂಜಿ ಪೇರು ಕೊರ್ಪನ ಕ್ರಮ ಮೂಲುಂಡೆಜ್ಜ ಗೊತ್ತುಜ್ಜಿ ಉಂಡ ಲಾಸ್ಟ್ ಅಕೆರಿಗೆ ಕೊರ್ಪನ ಕ್ರಮ ಉಂಡು. ಪೇರು ಕೊರ್ನಗ ನಮದಾದ ಮಲ್ಪ ಕೆಂಡ ಪೇರು ಮೈಪುವ ಪೇರು ಮೈತದ ಪೇರು ದೊಟ್ಟಿಗೆ ದಾದ ಮಾಡುವ
ಸಕ್ಕರೆ.
ಸಕ್ಕರೆ ಮಾಡುವ. ಸಕ್ಕರೆ ಹಿಡಿದು ಬೊಕ್ಕ ಪರಂದು ಮಾಡುವ. ಸಕ್ಕರೆ ಮಾಡ್ರೆ ಎಲ್ಲಿ ಸಕ್ಕರೆ ಬಣ್ಣ ವಿಷಯಕ್ಕೆ ತೆರಿನ ವ್ಯಾಮಂತಿನತ್ತು ಐಕ ದಾದ ಪಾಡೋಡು ಮುಕ್ಲೆ ಬಂಪೇರು. ಉಚ್ಚಿಷ್ಟಂ ಶಿವನೈರ್ಮಲ್ಯಂ ವಮನಂ ಚ ಶವಕರ್ಪಟ ಕಾಕವಿಷ್ಟಾ ಸಮುತ್ಪನ್ನಂ ಪಂಚೈತೇತಿ ಪವಿತ್ರಕ. ಉಚ್ಚಿಷ್ಟ ಬಂಡದಾದ ಉಚ್ಚಿಷ್ಟ ಬಣ್ಣ ಮಡೆ, ಶಿವನೈರ್ಮಲ್ಯ ಬಂಡದಾದ ಜಟದಕ್ಕಿನ ನೀರು, ವಮನ ಬಂಡದಾದ ಕಕ್ಕಿನವು, ಶವಕರ್ಪಟ ಬಂಡದಾದ ಪುನತ ಗುಂಟು, ಕಾಕವಿಷ್ಟ ಸಮುತ್ಪನ್ನಂದಾದ ಕಕ್ಕೆದ ಹಿಕ್ಕೆಡು ಬಿಟ್ಟಿನವು. ಏರಾಲ್ಲ ಪವಿತ್ರ ಬಣ್ಣವೇರ ಆಹಾ ಆಯ್ತಾ ನಿಗೂಢ ಅರ್ಥ ತಿರುಡು. ಉಚ್ಚಿಷ್ಟ ಬಂಡ ಮಲೆನಾಡು ಗಿಡ್ಡ ಶುದ್ಧ ಬೆತ್ತನು ಗಣದ ಕಟ್ಟೋಡು, ಆಯ್ತಾ ಕೆರ್ನೆಲನ್ನು ದೆಕ್ಕೊಡು, ಕಂಜಿನ ಬುಡೋಡು. ಕಂಜಿ ಮಡೆ ಪಾರ್ದ ಕೆರ್ನೆಲ್ ದೆಕ್ಕರೆ ಕಂಜಿದ ಮಡೆ ಸಮೇತ ಬೊರಿನಂಚಿತ್ತನ ಪೇರು ಪವಿತ್ರ ಅಂದು ಲೆಕ್ಕ. ಐಕ್ ಸಂತಾನದ ಅಂತಿನಂಜು ಪೊಣ್ಣಗ್ ಆ ಕಂಜಿದ ಮಡೆ ಸಮೇತ ಬೊರಿನಂಚಿತ್ತನ ಪೇರು ಕೊಂಡ ಸಂತಾನ ಪ್ರಾಪ್ತಿಯಾಪುಂಡು ಪಣ್ಪುನವು ನಮ್ಮ ನಮ್ಮ ಶಾಸ್ತ್ರೋಡು ಪನ್ಪುನ. ಐಟ್ಲ ನಮಕ್ ಆಯುರ್ವೇದಡು ಪನ್ಪು. ನಾವು ಯಾವ ಪನ್ಪುನ ಐಟ್ ತೆರಿನ ಪನ್ಪು. ಶಿವನೈರ್ಮಲ್ಯ ಗುಡ್ಡದ ಮೇಲುವ ಸರ್ ಉಚ್ಚಿಷ್ಟ ಶಿವನೈರ್ಮಲ್ಯ ವಮನ ಕಕ್ಕಿನ ವೇರು ತಿಗ ಜೇನು ನೊಣ ಕಾಂಡೆ 4.15 ಗಂಟೆಗೆ ಲಕದು ತನ್ನ ಪೂರ್ದು ಪಟ್ಟಿಗೆ ಪಟ್ಟಿಡ್ದು ಬೂಗು 324 ತರ್ತಿ ಬಲ್ತದು. ಆ ಮಕರಂದನು ಜುಂಬು ತನ್ನ ಪಟ್ಟಿಗೆ ಹಾಕೊಂಡು ಅವು ಪವಿತ್ರ, ಅವು ತಿಗ ಪಾಡೋಡು.
ಶವಕರ್ಪಟ ಬಂಡ ರೇಷ್ಮೆ ಪುರಿ ತನ್ನ ಪಿರೌಡು ಸ್ರವಿಸ್ತಾಯಿನ ದ್ರವನು ಸುಂದು ಸುಂದುದವು ಅಡಿಗೆ ಗಟ್ಟಿ ಆಪುಣ ಬುಡ್ಡ ಚಿಟ್ಟೆ ಆದ ಬಾರನು ರೈತವೇನು ಬೆಚ ನೀರಿಗೆ ಪಾಡುವೆ. ಬೆಚ ನೀರಿಗೆ ಪಾಡಿದ ಒಟ್ಟಿಗೆ ಅವು ಪುನಃ ಪುನಃ ಸೈಪುಂಡೆ ಐತ ಪುನಃ ಮಿತ್ರದ ಎತ್ತಿನ ನೂಲು ಶವಕರ್ಪಣ ರೇಷ್ಮೆ ನೂಲು ಪವಿತ್ರ ಅಂದ್ರೆ. ಕಾಕವಿಷ್ಟ ಸಮುತ್ಪನ್ನ ಮಂಡ ಕಕ್ಯದ ಹಿಕ್ಕೆಗೆ ಪುಟ್ಟಿನ ಅಶ್ವತ್ಥ ಮರ. ಅಶ್ವತ್ಥ ಮರಕ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತೋ ಶಿವರೂಪಾಯ ವೃಕ್ಷ ರಾಜಾಯತೆ ನಮೋ ನಮಃ. ಅಶ್ವತ್ಥೋ ಹುತಬುಕ್ವಾಸೋ ಗೋವಿಂದಸ್ಯ ಸದಾಶ್ರಯ ಆಶೇಷಂ ಹರಮೇ ಶೋಕಂ ವೃಕ್ಷರಾಜಂ ನಮೋ ನಮಃ. ಸುತ್ತಮತ್ತ ಪ್ರದಕ್ಷಿಣೆ ಬತ್ತನಂಡ ಸಕಲ ಸೀಕಲ ದೂರ ಲೆಕ್ಕ. ಇಂಚ ಉನ್ನೆನ ಬಾರದ ಆರಾಧನೆ ಮಲ್ಪಡು. ಇಂಚಪುರ ಕ್ರಮಕುಲು ದೈವಾರಾಧನೆದ ಯಾನ ಪಾತೆರೊಂದಣ್ಣ ಎತ್ತ ಬಗೆಟ್ ಒಂಜಿ ಒಂಜರೆ ಗಂಟೆ ರಡ್ಡರೆ ಗಂಟೆ ಪಣ್ಣನ್ನಲ ಮುಗ್ಯಂದಿನಾತೆ ವಿಷಯಲಲ್ಲ. ಎನ್ನ ರೈಲು ಒರ್ಬ ಇರುವಗು ಬರ್ಪುಂಡು. ಯಾನ ಬೆಂಗಳೂರಿಗೆ ಪೋಡೆಲ್ಲ ಕರಾವಳಿದ ಕಾರ್ಯಕ್ರಮ ಒಂತೆ ಪೊರ್ತು ನಿಕಲ ಸಂವಾದಕ್ಕೆ ಅವಕಾಶ ಕೊರ್ಪೆ. ನಿಕುಲು ಏರ್ಲ ಕೇನೊಲಿ ದುಂಬದ ದಿನಕುಲು ಈತತ್ತು ನಮ್ಮ ಈ ಊರದಕಲು ಪೂರ ಸೇರಂದಂಡ ತಂತ್ರಿ ವರಿಯರನ್ನ ಆಶೀರ್ವಾದ ಇತ್ತಂದಂಡ ನಿಖಲ ದೈವಾರಾಧನೆಗೆ ಸಂಬಂಧಪಟ್ಟಿನಂಚಿತ್ತನ ವಿಷಯಗಳೇನು ಸ್ಪಷ್ಟವಾದ ನಿಖಲೆದುರು ಎನರ್ದಿ ಎತ್ತು ತೆರೆದ ನಾನು ಪನೆರೆ ಯಾನು ಸಾಧ್ಯತೆ ಉಳ್ಳೆ. ದುಂಬುದ ದಿನಕುಲು ಈ ಜಾಗದ ಸತ್ಯುಳಿಲ್ ನಿಕುಲು ಸತ್ಯುಳೊಂದು ಲೆಪ್ಪೊಡತ್ತಂದೆ ಭೂತೊಳೊಂದು ಲೆಪ್ಪಡೆ. ನಮ್ಮ ಸತ್ಯೊಳ್ನ ಸೇವೆ, ನಮ್ಮ ಸತ್ಯೊಳ್ನ ಉತ್ಸವ, ನಮ್ಮ ಸತ್ಯೊಳ್ನ ನಡಾವಳಿ ಐಕೆ ನಮ್ಮ ಪೋಡು ಪನ್ಪನ ರೀತಿಲಿ ಪೋಡು ಶ್ರದ್ಧಾ ಭಕ್ತಿಲಿ ಬರಲ I ಕೊರ್ಪುನಂಚಿತ್ತನ ಸೊತ್ತುಲೇನು ಪರಿಶುದ್ಧವಾದ ಕೊರ್ಲೆ ನಿಷ್ಕಲ್ಮಶವಾಯನ ಭಕ್ತಿಲ ಆರಾಧನೆ ಮಲ್ತಂದಂಡ ಸತ್ಯೊಳ್ನ ಅನುಗ್ರಹ ಏಪಲೆಪ್ಪುಂಡು. ಆತ ಮಾತ್ರ ತಂದೆ ಕಟ್ಟ ಕಡೆಗೆ ಒಂಜಿ ಸಂದೇಶ ಪನ್ಪೆದಾದ ಕೇಂಡ ದೈವಾರಾಧನೆಗಳ ರಾಷ್ಟ್ರಾರಾಧನೆಗಳ ವ್ಯತ್ಯಾಸ ರಾಷ್ಟ್ರ ಪ್ರೇಮಗಳ ದೈವ ಪ್ರೇಮಗಳ ವ್ಯತ್ಯಾಸ ಎಂಚ ಕೇಂಡ ನಮ ಏಪಲ ಆಲೋಚನೆ ಮಲ್ಪೊಡು. ನಿಚ್ಚು ನಂಕೆ ಬೊಳ್ಪು ಕೊರ್ಪಿ ಸೂರ್ಯನ ನಂಕ ದೇವೆರೆ, ರಾತ್ರೆ ಪೇರು ಬೊಳ್ಪು ಕೊರ್ಪಿ ಚಂದ್ರನ ನಂಕ ದೇವೆರೆ, ಕಂಡೋಡು ನಿಚ್ಚ ಬೆನ್ನಿ ಬೆನ್ಪಿ ರೈತರ ನಂಕ ದೇವೆರೆ, ದೇಶಕ್ಕೂ ಬೋಡಾದ ಪ್ರಾಣ ಕೊರ್ಪಿ ಯೋಧೇನ ನಂಕ ದೇವೆರೆ. ಅಂಚಾದ ಅಖಿಲೆ ಗೌರವ ಕೊರ್ಪನಂಚೊತ್ತನ ಕೆಲಸ ಅವಡು. ಇಜ್ಜಿ ಬಣ್ಣದಂಡ ನಮ್ಮ ದಿನ ದುಂಬದ ದಿನಗಳು ನಮ್ಮ ದೇಶ ದಾರುಣ ಸ್ಥಿತಿಗೆ ಬರರೆ ನಮನೇ ಕಾರಣ ಅಪ್ಪ ತಂದೆ. ಕೃಷ್ಣದೇವರು ಯುಗ ಯುಗಟ್ಟು ಬಗೆ ಬಗೆಟೆ ಬರ್ತದೆ ಅನ್ಯಾಯಗಾರನ ಪುರ ಮಟ್ಟ ಪಾಡುವೆರ ಆ ಪ್ರಶ್ನೆ ಬೇತೆ. ಆಂಡ ನಮ ನರಮಾನಿ ತಪ್ಪೆರಬಲ್ಲಿ ಬಣಪನ ಸಿದ್ಧಾಂತಗಳೇನು ನಿಖಲದ್ರ ದಿಟ್ಟೊಂದು ದುಂಬದ ದಿನಕಲಿಡ ನಿಜವಾಯಿನ ಅಪ್ಪೆಲ್ಲು ನಮ್ಮ ಆವಡು. ನಮ್ಮ ಕೈಟೊಂಜಿ ಕೊಂದೆಕಾಜಿ ಮುಂಡೊಳೊಂಜಿ ಬೊಟ್ಟ ಕಾರಡೊಂಜಿ ಕಾರೊಂಗಿಲ ನಮ್ಮ ಇಂಚಿನ ಮುತ್ತೈದನ ಸೊತ್ತುಳು ಸರಿಯಾದ ಧಾರಣೆ ಮಲ್ಪಡು. ದೈವ ಕ್ಷೇತ್ರಕ್ಕೆ ಬನ್ನಗ ದೈವ ಕ್ಷೇತ್ರಕ್ಕೆ ಬಂದಾಗ ದೇವತಾ ಸಾನ್ನಿಧ್ಯಕ್ಕೆ ಬಂದಾಗ ನಮ್ಮ ಪರಿಶುದ್ಧವಾದ ನೀತಿ ನಿರ್ಮಲಡು ಸಂಪ್ರದಾಯಡು ಬರಡು. ಪರಿದಿನ ಚಡ್ಡಿ ದೊರಿದಿನ ಪ್ಯಾಂಟ್ ಚಿಪ್ಪುರ್ ಚೀರಾಯಿ ನಂಚಿತ್ತನ ಆ ಗೋನಿ ಜೀನ್ಸ್ ಎಂಜಿನ ಅವೇನು ಪೂರ ಪಾಡೊಂದು ಮೂಲು ಜಾರಿ ನಂಚಿತ್ತನ ಉಲೈದ ಚಡ್ಡಿ ತೋಜು ನಂಚಿತ್ತನ ಎಂಜ ಜಾಕಿಯ ಅವೇನು ಪೂರ ತೋಜು ನಂಚಿತ್ತನ ಪ್ಯಾಂಟ್ಲೇನು ಪಾಡೊಂದು ದೈವಸ್ಥಾನಕ್ಕೆ ಬಂದಾಗ ಬರ್ಮುಡ ಚಡ್ಡಿ ಪಾಡೊಂದು ಒಂದೇನು ಜೋಕುಲ್ ಸಮೇತ ಮೇ ಮುಚ್ಚುನ ಕುಂಟು ಬಾರ್ದು ಬರಡು. ದೈವದ ಅಡಿಯಂಗನకు ಬನ್ನಗ ಆಂಜನಕಲಿಗಳ ಪೊಂಜನಕಲಿಗಳ ಸೆರಂಗ್ ಬೋಟ್ ದೈವದೆದುರು ಬೂಳ್ಯದ ತೊಂದ್ರೆ ಸೆರಂಗ ಬತ್ತದ ನಮ್ಮ ಬೂಳ್ಯದೆ ಪೊಡು ಈ ಕ್ರಮ ಬೋಡು ನಮ್ಮ ಆ ಬೂಳ್ಯ ಸೆರಂಗ ಬತ್ತಿಯರ ನಂಡ ಒಂಜ ಆ ಸೆರಂಗ ಇತ್ತಿನ ತಾಕತ್ತೆಂಚಿನ ಗೆಂಡ ವಾ ದೈವ ಅವಡು ವಾ ದೇವರ ಅವಡು ಮುತ್ತೈದೆ ಪೊಣ್ಣೊರ್ತಿ ಸೆರಂಗ ಬತ್ತದೆ ದೇವಸ್ಥಾನಗು ಕಾಶಿ ರಾಮೇಶ್ವರ ಬೋದು ನಟ್ಟೊಡಂದಿಜ್ಜಿ ತಾನು ಉಂತಿನಂಚಿತ್ತನ ಜಾಗಿಡೆ ತನ್ನ ಕುಟುಂಬಗು ಸೆರಂಗ ಬತ್ತದೆ ರಡ್ಡು ಕಣ್ಣದ ಕಡೆದುಕ್ಕ ಬುಡ್ದು ನಟ್ಟಿಯಳು ನಂಡ ಪರಿಪೂರ್ಣವಾದ ದೈವ ದೇವರ ಬತ್ತ ಸೆರಂಗದ ಕೋಡಿಡುಂತದು ಅನುಗ್ರಹ ಮಲ್ಪೆರು ತುಳುವ ನಟಂಜಿ ಪಣ್ಣಗ್ಗೊರ್ನಂಚಿತ್ತನ ಮೌಲ್ಯ ದೈವಗ ಏತ್ತೆ ಉತ್ಸವದ ನೆಮ ಏರೆ ಕೊರಡ ದೈವಗ ಪೇರು ಕೊರ್ಪನ ಹಕ್ಕಿತ್ತ ನಂಡ ಈ ನೆಲದ ಮುತ್ತೈದೆ ಪೊಣ್ಣಗತ್ತಂದ ಬೆತೆ ಏರೆಗಳತ್ತು ಅಂಚಿತ್ತಿನಂಚಿತ್ತನ ಭಾಗ್ಯತ್ತಿನಂಚಿತ್ತನ ನೆಲ ನಮ್ಮ ತುಳುವ ನೆಲ ಐಕಬಣಪನಿ. ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪಂ ಭವಿಷ್ಯತಿ. ಅನ್ಯಕ್ಷೇತ್ರದ ಮಲ್ತಿನ ಪಾಪಲಪುರ ಪುಣ್ಯಕ್ಷೇತ್ರದ ಪರಿಹಾರ ಹಾಕೊಂಡು ಪುಣ್ಯಕ್ಷೇತ್ರದ ಮತ್ತೆ ಇಂಚಿತ್ತಿನ ತಪ್ಪುಲೇನು ಮಲ್ತನಂಡ ಅವು ನಮ್ಮ ಬದುಕಿಡೆ ವಜ್ರಲೇಪಾದಿ ಪುಂಡು ಐಕು ಬೋಡಾದ ಕ್ಷೇತ್ರಕ್ಕೆ ಬಂದಾಗ ವಸ್ತ್ರ ಸಂಹಿತೆ, ಆಹಾರ ಸಂಹಿತೆ, ಆತ ಮಾತ್ರ ತಂದೆ ನಮ್ಮ ಆಚಾರ ಸಂಹಿತೆ ಒಂದೇನು ಪೂರ ಪಾಲನೆ ಮಲ್ಪಕ ಪಡೆದು ಬಂಡೊಂದು ಎಲ್ಲ ಪಡಾದು ಎಂಗ ಪಾತ್ರೆ ಅವಕಾಶ ಕೊರನೆ ಕೂಡರ ಸೊಲ್ಮೆ ಸಂದಾಯ್ತ ಮಲ್ತೊಂದು ಬೊಟ್ಟುಡು ತುಳುವ ತೆಂಬರೇನು ನಟ್ಟುವೆ ತುಳುವಪ್ಪ ಯಾನೇರೇನು ಜಡಪತಿ ನಕಲಿನ ಕುರ್ಕುದ ಲಕ್ಕಲ ನಂಜಿ ನರಕಟ ತೊರ್ತು ಗಿಡ ಪುಲ ಕಂಟಿನು ದಾಪುನ ಕಂಟಕ ಕರಿಪುಲ ಒಟ್ಟುಗು ಬದುಕುನ ಗೇನೈ ಕೊರ್ಲ ಉದಿಯ ಬೆನುಡು ಗಾಳಿ ಕಡಲದ ಉಳೈ ಪುಟ್ಟವು ಈಗೇನ ಉಡಲದ ಉಳೈ ಯಾನು ಯಾನು ಯಾನನ್ಪಿ ಅಂಟು ಪೋವಡು ಪಿದೈ ಮೆಗ್ಗಿ ಪಲೈ ನಂಟು ಪುಟ್ಟ ಒಡಿನಿಯಿ ಬೊಟ್ಟೊಡು ತುಳುವ ತೆಂಬರೇನು ನಟ್ಟುವೆ ತುಳುವಪ್ಪೆ ಯಾನೇನ ಡೆನ್ನ ಡೆನ್ನ ಡೆನ್ನನ್ಪಿ ಸೊರಲಕ್ಕನಗ ಎನ್ನ ಎನ್ನ ಎನ್ನನ್ಪಿ ಬಂಟು ಬಲಿಪುನಗ ನಮ್ಮ ನಮ್ಮ ನಮ್ಮನ್ಪಿ ಉರೆಲುರಿ ಪುನಗ ಮೈಮೆದ ಮಾಯಾ ಇನಿನಲಿ ಪುನಗ ಬೊಟ್ಟೊಡು ತುಳುವ ತೆಂಬರೇನು ನಟ್ಟುವೆ ತುಳುವಪ್ಪೆ ಯಾನೇನು ಬಣ್ಣದ ಬಣ್ಣೊಂದು ಕೊರತಿ ದೈವದ ಕತೆದಾದ ಅಂದ ನಿಕ್ಲೇಪುರ ಗೊತ್ತಿಪ್ಪಡು ಒಂಜಿ ಚುಟುಕ್ಕುಡು ಬನ್ಪೆ ಕೇಳಿ. ಪೆರಿಯ ಜನನಂದ ಬೂಡು ಬಂಡ ಬೆದ್ರ ಕೈತಲ್ ಪೆರಿಯ ಜನನಂದ ಬೂಡು ಶಂಕರ ಆಂಜು ಪುಯ ಪುವನಿ ಮದಿಮಾಣಗೆ ಅಗಲಿಗೆ ಸಂತಾನ ಪೂಜಿ. ಆ ಕಾಲುಡು ಬಾಲ್ಯೊಟ್ಟದ ಸುಬ್ರಾಯ ದೇವರಿಗೆ ಬಾರಿ ಪರಕೆ ಬನ್ಪೇರು. ಆ ಪರಕೆ ಇಂಚಿನ ಕೆಂಡ ಅಂಡದ ಪೇರ್ಲ ಪುಂಡಿದ ಪಣವುಲ್ಲ ಅಗಲು ಪರಕೆ ಬನ್ಪೇರು. ಪನಗು ಆ ಪರಕೆಗೆ ದೇವರು ಒಲಿದು ಬರ್ಪೇರು. ಅಖಿಲೆಗೆ ಸಂತಾನ ಪುಣ್ಣು ಪೊಣ್ಣು ಬಾಲೆ ಪುಟ್ಟುಂಡು ಪೊಣ್ಣು ಬಾಲೆ ಪುಟ್ಟದಾನ ಪರಕೆ ಬೂಟ್ರೆ ಓಡಾದ ಆ ಪುಣ್ಯಕ್ಷೇತ್ರ ಆರ ಅವೇನು ಪುಣ್ಯ ಅಂಡದ ಪೇರ್ಲ ಪುಂಡಿದ ಪಣವಲ ಪತ್ತೊಂದು ಬಂದಾಗ ಅವಳು ಒಂದು ಎಲ್ಲಿಯ ವ್ಯತ್ಯಾಸ ದೇವರನ ಪ್ರೇರಣೆವು ದೇವರನ ಪ್ರೇರಣೆ ಪೂಜೆ ಮಲ್ಪನಂಚುತ್ತನ ಕರ್ತವ್ಯ ಈ ಪೊಳ್ಳುದ ಬಾರಿ ರೂಪದ ಪೊಣ್ಣು ಪೊನ್ನನ ಮೇಲುಗೈ ಪಾಟಂಚುತ್ತನ ಪರಿಸ್ಥಿತಿ ಹಾಕೊಂಡು ಪರಿಸ್ಥಿತಿ ಆನಾಗ ದೇವರ ಅವಳು ಅರೇನ ಮಾಯ ಮಲ್ಪೇರು. ಆ ಮಾಯ ಆಯಿನ ಸಂದರ್ಭಡು ಈ ಪೊಣ್ಣೆನ್ನ ಮಾನಗು ನನ್ನ ಮಾನಗು ಕೊರತೆ ಬತ್ತಂಡು ಪನ್ಪಿನ ಕಾರಣಗು ಆ ಬಾಲ್ಯೊಟ್ಟು ಸುಬ್ರಾಯ ದೇವರನ್ನ ಜಳಕಂದ ಕೆರೆಕಲಾಗಿದೆ ಆನ ಪ್ರಾಣಾರ್ಪಣೆ ಮಲ್ಪೇರು. ಆರ್ಯ ದುಂಬುದ ದಿನಕಲಿಡ ತುಳುವ ನೆರಟು ಕೊರತಿ ಪಣಪನಂಚುತ್ತನ ಪುರಾಪುಡು ಮೆರೆಪೇರು.
ಆರು ಅಗ್ನಿಡ ಬೋರ್ದು ಪರಿಶುದ್ಧ ಅಪಿನ ತನ್ನ ಮೇಕ ಬೊಕ್ಕೊರಿ ಕೈ ಪಾಡ್ಯಕ್ಕೋಸ್ಕರ ಆ ಪಾರಿಶುದ್ಧತೆಗೆ ಬೋಡಾದ ಇಂಚ ತನ್ನ ಕತೆಕುಲುಂಡು. ಅಂಚ ಈ ಕೊರತಿ ದೈವದ ಕತೆ ಅಂಚ ಪಂಜುರ್ಲಿ ದೈವದ ಕತೆ ನಿಕ್ಲೆ ಗೊತ್ತುಂಡು, ಗುಳಿಗ ದೈವದ ಕತೆ ಉಂಡು ಗೊತ್ತುಂಡು, ನಿಕ್ಲೆ ಬಾಕಿ ದೈವದ ಕತೆ ಗೊತ್ತುಂಡು. ಒಂದೇನು ಪೂರ ತೆರಿದು ನಮ್ಮ ಆರಾಧನೆ ಮಲ್ಪಕ ಪಡೆದ ಬಂಡೊಂದು ಎನ್ನ ಪಾತ್ರ ಮುಗಿತಲ ಚುಕ್ಕಿದೀಪ ಮಾತೆಲ್ಲ ಬೈ ಕೈ ಗಟ್ಟಿ ಬತ್ತಲೆ ಮುಷ್ಟಿ ಬತ್ತಲೆ ದಾಲ ಪೋಡಿಯರ ಬಲ್ಲಿ ಅಡೆಗೆ ಕಣ್ಣು ಮುಚ್ಚಿಲೆ. ಮಾಗಣ ದೇವರನ ಸೀಮೆ ದೇವರನ ಗ್ರಾಮ ದೈವಳನ್ನು ನಾಗ ದೇವರನು ಅಂಚಿನ ನಮ್ಮ ಈ ನೆಲದ ಸತ್ವಳೇನು ಎನ್ನಿಲೆ ಕಣ್ಣು ಮುಚ್ಚಿಲೆ ಬಲತಕೈ ಗಟ್ಟಿ ಬತ್ತಲೆ ಗಟ್ಟಿ ಬತ್ತಿರತ್ತೆ. ಭಾರತ್ ಮಾತಾಕಿ ಯಾವುಜಿ, ಭಾರತ್ ಮಾತಾಕಿ ಯಾವುಜಿ, ಭಾರತ್ ಮಾತಾಕಿ. ತುಳು ಅಪ್ಪೆಗೆ ಜೋರುಡು, ತುಳು ಅಪ್ಪೆಗೆ ಒಂದೇ ಒಂದೇ ಒಂದೇ. ಸೈನಿಕರಿಗೆ ಸೈನಿಕರಿಗೆ, ರೈತರಿಗೆ, ಕೊರತೆ ಅಪ್ಪೆಗೆ, ಸಾನ್ನಿಧ್ಯದ ಶಕ್ತಿಲೆಗೆ ಸ್ವಲ್ಪ.
ಇದು Pingara YouTube.